ನಮಸ್ತೆ.
ನಮಸ್ಕಾರಮ್ಮ.
ಇದೊಂದು ರೀತಿ ನಾವು Sandalwood ಗೆ ಹೆಂಗಾಗಿದೆ ಅಂದ್ರೆ ಸರ್, ಮನೆಯ ಹಿರಿಯ ಸದಸ್ಯರನ್ನ ಕಳ್ಕೊಂಡಂತಹ ಅನಾಥ ಭಾವ ಕಾಡ್ತಾ ಇದೆ ನಮ್ಗೆ.
ಹ್ಮ್ ಹೌದು ಹೌದೌದು ಹೌದು, ತುಂಬಾ ಅನಾಥ ಭಾವನೆ ಕಾಡ್ತಾ ಇದೆ ನನಗೇನೆ.
ಏನ್ ಹೇಳ್ತೀರಿ ಸರ್?
ತುಂಬಾ ನನಗೆ ಇದು ಇದಾಗೋಯ್ತು, ನನಗೆ ತುಂಬಾ ಆಘಾತ ಆಗೋಯ್ತು. ಯಾಕಂದ್ರೆ ನನ್ನ ತಾಯಿಯವರು ತುಂಬಾ ನೊಂದು ಕಷ್ಟ ಸುಖಗಳನ್ನ ಅವ್ರ ಹತ್ರ ಮಾತಾಡ್ಕೊಂಡು ಕಾಲ ಕಳೆದವ್ರು ನನ್ನ ತಾಯಿಯವರು. ಹಾಗೆ ಅವರು ಎಷ್ಟೋ ಕಷ್ಟ ಸುಖಗಳನ್ನ ಮಾತಾಡ್ಕೊಳ್ಳೋರು ನನ್ನ ತಾಯಿಯವ್ರ ಹತ್ರ. ಒಂಥರ ಇವತ್ತು ಅಮ್ಮ ಆಗ್ಲಿ ನಾನಾಗ್ಲಿ ಒಂದು ಹಂತಕ್ಕೆ ನಾವು ಹೀಗೆ ಬಾಳ್ಬೇಕಾದ್ರೆ ಹೆಚ್ಚು ಕಡಿಮೆ ಡಾಕ್ಟರ್ ಸರೋಜಾದೇವಿಯವರೇ ಕಾರಣ.
ನಿಜ ನಿಜ ಸರ್.
ಯಾಕಂದ್ರೆ ತಾವು ಒಂದ್ಸರಿ ಯೋಚನೆ ಮಾಡಿ ನೋಡಿ, ಇಷ್ಟು ವರ್ಷಗಳ ಕಾಲ ಅವರು ಕರ್ನಾಟಕದಲ್ಲಿ, ತಮಿಳ್ನಾಡಿನಲ್ಲಿ, ತೆಲುಗುನಲ್ಲಿ, ಹಿಂದಿನಲ್ಲಿ ಎಲ್ಲಾ ಭಾಷೆಗಳಲ್ಲೂ ಅವರು ಅಭಿನಯಿಸಿ ಈಗ ಕೂಡ ಅವರ ಹೆಸರನ್ನ ಹಾಗೆ ಉಳಿಸ್ಕೊಂಡಿದ್ರು ಅಂತಂತ ಹೇಳಿದ್ರೆ, ತನ್ನ ತನನ ಅವ್ರು ಉಳಿಸ್ಕೊಂಡು ಯಾವುದೇ ಒಂದು ತೊಂದರೆಗಳಿಲ್ದಿರ ಅವ್ರು ಚೆನ್ನಾಗಿ ಬಾಳಿ ಬದುಕಿದ್ರು ಅಂತಂತ ಹೇಳಿದ್ರೆ, ಅದು ನಿಜವಾಗ್ಲೂ ನಾವು ಪ್ರತಿಯೊಬ್ರು ಇದನ್ನ ಅರ್ಥ ಮಾಡ್ಕೋಬೇಕಾದ್ದು, ಪ್ರತಿಯೊಬ್ರು ಇದನ್ನ ಅರ್ಥ ಮಾಡ್ಕೋಬೇಕಾದ್ದು ನಿಜವಾಗ್ಲೂ.
ಹ್ಮ್ ಹ್ಮ್ ನಿಜ ನಿಜ ಸರ್.
ಆಮೇಲೆ ತುಂಬಾ ಆತ್ಮೀಯವಾಗಿ ಅವ್ರ ಅಮ್ಮನ ಹತ್ರ ಯಾಕೆ ಮಾತಾಡೋರು ಅಂದ್ರೆ, ಆ ನೋವುಗಳನ್ನ ಹಂಚ್ಕೊಳ್ಳೋದ್ರಲ್ಲಿ ಅಮ್ಮವ್ರ ಜೊತೆಲಿ ತುಂಬಾ ಕಾಲ, ತುಂಬಾ ಹೊತ್ತು ಅವರು ಯಾರ ಹತ್ರನೂ ಅಷ್ಟು ಟೈಮ್ ಸ್ಪೆಂಡ್ ಮಾಡೋರಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ತಾಯಿಯವ್ರ ಹತ್ರ ಅಷ್ಟು ಕಾಲ ಕೂತ್ಕೊಂಡು ಮಾತಾಡಿ ಆಮೇಲೆ ಹೊರ್ಟ್ ಬರ್ತೀರಾ ಲೀಲಮ್ಮ ಅಂತಂತ ಕೇಳೋರು. ಎಷ್ಟು ನೋವಾಗತ್ತೆ ರೀ ಮನ್ಸಿಗೆ. ನನ್ನನ್ನು ಕರೆದಿದ್ರಿ ಹೋದ್ ತಿಂಗಳು, ಹೋಗಕ್ಕಾಗ್ಲಿಲ್ಲ,
ಅಮ್ಮ ಅವ್ರನ್ನ ಕಳ್ಕೊಂಡಾಗ್ಲೇ ಆ ದುಃಖದಿಂದ ಇನ್ನೂ ಹೊರಗೆ ಬರಕ್ಕಾಗಿಲ್ಲ ಸರ್. ನೀವೊಬ್ರು ಅಂತಲ್ಲ, ನಾವೆಲ್ಲರೂ ಕೂಡ ಆ ಕಣ್ಣೀರಿಂದ ಇನ್ನೂ ಒಣಗಿಲ್ಲ ಆ ಕಣ್ಣೀರು.
ಹೋಗಕ್ಕಾಗ್ಲಿಲ್ಲ.
ಅದ್ರ ಬೆನ್ನಲ್ಲೇ ಮತ್ತೊಂದು ಅಂದ್ರೆ
ಲೀಲಾವತಿ ಮಗನ್ ನೋಡ್ಬೇಕು ಬಾರಪ್ಪ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕಷ್ಟ ಆಗೋಗ್ತಾ ಇದೆ ರೀ ಮನ್ಸಿಗೆ. ಈ ಎಲ್ಲೋ ಒಂದ್ ಕಡೆ ನನಗೆ ಅನ್ನಿಸ್ತಾ ಇದೆ, ಏನ್ ನಮ್ಮಮ್ಮನ್ನ ನಾನು ಕಳ್ಕೊಂಡೆ, ಯಾಕೆ ನಾವ್ ಇಷ್ಟೆಲ್ಲ ಸಂಪಾದನೆ ಮಾಡಿದ್ವಿ, ಒಂದ್ ದಿವಸ ಇದು ಬಿಟ್ಟು ಹೋಗ್ತೀವಿ ಅಂತ ಇರುವವರೆಗೂ ನಾವು ಒಬ್ರನ್ನ ಒಬ್ರು ಮಾತಾಡ್ಸ್ಕೊಳ್ಳೋದು, ಒಂದ್ ಗೆಟ್ ಟುಗೆದರ್ ಅಂತ ಹೇಳ್ತೀವಿ, ಏನೇನೋ ಹೇಳ್ತೀವಿ, ಏನೇನೋ ಮಾತಾಡ್ತೀವಿ.
ನಿಜ ಸರ್,
ಇಲ್ಲ ರೀ, ಅದು ಅಪರೂಪಕ್ಕೆ ಒಂದ್ ಸರಿ ಆಗತ್ತೆ ರೀ. ನೀವೇ ವಾಹಿನಿಯವ್ರು ಎಷ್ಟೋ ಬೆಟ್ರು ಹೇಳ್ತಾ ಇದ್ದೀನಲ್ಲ, ದಿನ ಒಬ್ಬರು ಮಕ ನೋಡ್ಕೋತೀರಾ, ಇವತ್ತು ನೀನೇನ್ ನ್ಯೂಸ್ ಮಾಡಿದೆ, ನೀನೇನ್ ಮಾಡಿದೆ ಅಂತ ಹಂಚ್ಕೊಂಡಾದ್ರು ನಾವು ಕಲಾವಿದ್ರು ಶೂಟಿಂಗ್ ಅಲ್ಲಿ ಮಾತ್ರ ಮುಗ್ದೋಯ್ತು ಅಲ್ಲಿಗೆ.
ನಿಜ ಸರ್,
ಆಮೇಲೆ ನಾವು ಲಿಂಕು ಆಗಲ್ಲ, ಸಿಂಕು ಆಗಲ್ಲ, ಬೇಜಾರ್ ಮಾಡ್ಕೊಂಬೇಡಿ ಮಾತಾಡ್ತಾ ಇದ್ದೀನಿ ಅಂತ.
ನಿಜ ಸರ್.
ನನಗೆ ನೋವಾಗ್ತಾ ಇದೆ ನನ್ನ ಬಗ್ಗೆ. ನಾನು ಬೇರೆ ಇತರರ ಬಗ್ಗೆ ಏನು ಹೇಳಕ್ ಹೋಗ್ತಾ ಇಲ್ಲ, ನನ್ನ ಬಗ್ಗೆ ನನ್ ನೋವು. ಅವ್ರು ಕರೀತಾ ನನ್ನ ಲೀಲಮ್ಮನ ಮಗನ್ ನೋಡ್ಬೇಕು ಬಾರಪ್ಪ ಅಂತ ಹೇಳಿ, ಕೈ ಫ್ರಾಕ್ಚರ್ ಆಗಿದೆ ಮೈಂಡ್ ಆಗಿ ನನಗೆ ಅಂತ ಹೇಳಿದ್ರು. ಹೋಗಿ ಅವ್ರನ್ನ ಗಮನಿಸ್ಕೊಳಕ್ಕಾಗ್ಲಿಲ್ಲ. ನಮ್ದು ನಮ್ ಜವಾಬ್ದಾರಿ, ಕರ್ಮ ತಲೆ ಮೇಲೆ ಹೊತ್ಕೊಂಡು ನಾವು ಎಲ್ಲವನ್ನೂ ಮಾಡ್ಬೇಕು, ಏನು ಮಾಡಕ್ಕಾಗಲ್ಲ.
ಸರ್, ಈಗ ಇತ್ತೀಚೆಗೆ ಮಾತಾಡ್ಸಿದ್ರ ಸರ್?
ಹೇಳ್ತಾ ಇದ್ದೀನಿ,
ಎಲ್ಲಾದ್ರೂ ಭೇಟಿ ಆಗಿದ್ರ ಸರ್ ಮೇಡಮ್ ಅವ್ರನ್ನ?
ಆಮ ಹೇಳಿ.
ಸರೋಜಾ ಮೇಡಮ್ ಅವ್ರನ್ನ ಇತ್ತೀಚೆಗೆ ಅಂದ್ರೆ ಅವರಿಗೆ ಏನೋ ವಯೋಸಹಜ ಕಾಯಿಲೆ ಅಂತ ಕೇಳ್ತಾ ಇದ್ವಿ, ಹೋಗಿದ್ರ, ಭೇಟಿ ಮಾಡಿದ್ರ, ಮಾತಾಡ್ಸಿದ್ರ?
ಇಲ್ಲ ಇಲ್ಲ, ನನ್ನ ಕೈಲಿ ಭೇಟಿ ಆಗಕ್ಕಾಗ್ಲಿಲ್ಲ. ಅಮ್ಮವ್ರು ಇದ್ದಾಗ ನಾನು ನೋಡಿದ್ದು, ಮತ್ತೆ ಒಂದ್ಸರಿ ಅವ್ರನ್ನ ಕಂಡಿದ್ದೆ. ದೂರವಾಣಿ ಮೂಲಕ ತುಂಬಾ ಮಾತಾಡ್ಸುವೆ ನಾವು. ಅವರು ತುಂಬಾ ನನ್ನ ಹತ್ರ, ನನ್ನ ತಾಯಿಯವ್ರ ಹತ್ರ ಹೇಗೆ ಮಾತಾಡೋರು ಹಾಗೇ ನನ್ನ ಹತ್ರ ಮಾತಾಡೋರು. ತುಂಬಾ ಎಚ್ಚರಿಕೆ ಹೇಳೋರಮ್ಮ ಅವರು. ಅಪ್ಪ ವಿನೋದ್, ಕಾಸು ಕಳ್ಕೊಂಬೇಡ ಅಪ್ಪಾಜಿ ಅಂತ ಹೇಳ್ಬಿಟ್ಟು ಹೇಳೋರು. ಹುಷಾರಾಗಿರ್ಬೇಕು ನೀನು, ಹುಷಾರಾಗಿರ್ಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಕರೆಕ್ಟಾಗಿ ಇಟ್ಕೊಂಡಿದೀಯಾ ನೋಡು ನೋಡು ಅಂತ ಹೇಳೋರು ಪಾಪ. ನಾನು ಹೇಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಜವಾಬ್ದಾರಿ ಅನ್ನುವಂಥದ್ದನ್ನ ಹಣಕಾಸಿನ ನಿರ್ವಹಣೆನೇ ನನ್ನ ತಾಯಿಯವರು ಹೆಚ್ಚು ಕಡಿಮೆ ಸರೋಜಾದೇವಿಯವ್ರ ಜೊತೆ ಹಂಚ್ಕೊಂಡೇನೆ ನಮ್ಮ ಅಮ್ಮವರು ಈ ಮಟ್ಟಕ್ಕೆ ಆ ಕರ್ನಾಟಕದಲ್ಲೂ ಉಳಿಯೋದಕ್ಕೆ ಇವರು ಒಂದು ಕಾರಣ ಅಂತ ನಾನು ತುಂಬಾ ತಲೆ ಎತ್ತಿ ನಾನು ಧೈರ್ಯವಾಗಿ ಹೇಳ್ಕೊತಿದ್ದೀನಿ, ನಿಜವಾಗ್ಲು ಸತ್ಯವಾಗ್ಲು. ಆ ಕಿತ್ತೂರು ಚೆನ್ನಮ್ಮದಲ್ಲಿ ಹೌದು,
ನಿಮ್ಮ ನೋವು, ಸಂಕಟ, ದುಃಖ 100ಕ್ಕೆ 100ರಷ್ಟು ಅರ್ಥ ಆಗುತ್ತೆ ಸರ್. ಯಾಕಂದ್ರೆ ನೀವು ಹುಟ್ಟಿದಾಗಿಂದಲೂ ಕೂಡ ಅವ್ರು ನಿಮ್ಮನ್ನ ನೋಡ್ಕೊಂಡಿದ್ರು. ನೀವು ಹುಟ್ಟಿದಾಗಿಂದ, ನೀವು ಅಷ್ಟೇ ಚಿಕ್ಕಂದಿನಿಂದಲೂ ಇಲ್ಲಿ ತನಕ ಅವ್ರನ್ನ ನೋಡ್ಕೊಂಡು ಬೆಳೆದಿರುವಂಥವ್ರು. ಅವ್ರಿಗೆ ಒಂದೇ ಸಡ ಹ್ಮ್
ಎಲ್ಲಾನು ನೋಡ್ಕೊಂಡ್ ಬಂದಿರೋರ್ರಿ ಅವರು, ಎಲ್ಲ ಅವ್ರಿಗೇನು ಗೊತ್ತಿಲ್ಲ ಅನ್ನುವಂಥದ್ದಿಲ್ಲ ಪಾಪ. ಆದ್ರೆ ಅದಷ್ಟನ್ನೂ ನೋಡಿದ್ದವರು ವಿನೋದ್ ರಾಜ್ ಹೇಗಿರ್ಬೇಕು ಕರ್ನಾಟಕದಲ್ಲಿ ಅಂತ ತನ್ನ ಮನಸ್ಸಿನಲ್ಲೇನೆ ತೀರ್ಮಾನ ಮಾಡ್ಕೊಂಡು, ಇಲ್ಲಮ್ಮ ವಿನೋದ್ ಹೀಗಿರ್ಬೇಕು, ಹೀಗಾಗ್ಬೇಕು, ಹಾಗಾಗ್ಬೇಕು ಅಂತ ಹೋದಾಗೆಲ್ಲ ಅವ್ರು ಹೇಳೋರು, ಹೋದಾಗೆಲ್ಲ ಅವ್ರು ಹೇಳೋರು ಪಾಪ.
ಹ್ಮ್ ಹ್ಮ್
ತುಂಬಾನೇ ಅವ್ರಿಗೆ ಅದೊಂದು ಕಾಳಜಿ ಇತ್ತು ಅವ್ರಿಗೆ. ಅದು ಮರೆಯಕ್ಕಾಗಲ್ಲ ನಿಜವಾಗ್ಲು. ನಾನು ಚೆನ್ನೈನಲ್ಲಿದ್ದೀನಿ, ನನ್ನ ಪರಿಸ್ಥಿತಿ, ನಾನು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿದ್ದೀನಿ.
ಹ್ಮ್
ಇಂಥ ಸುದ್ದಿ ಕೇಳಿ ನನಗೆ ಏನ್ ಹೇಳ್ತೀರ, ಅದು ಬರಸಿಡ್ಲಿಲ್ಲ, ಬರಗಾಲನೇ ಕನ್ನಡ ಚಿತ್ರರಂಗಕ್ಕೆ ಭಾರಿ ನೋವಾಗತ್ತೆ, ನಿಜವಾಗ್ಲು ಭಾರಿ ನೋವಾಗತ್ತೆ. ದೇವರು ಹಾಗೆ ಎಲ್ಲರೂ ಹೇಳಿದಾಗ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ಮಾತ್ರ ನಾನು ಹೇಗೆ ಹೇಳ್ಬೇಕ್ರಿ, ಏನ್ ಬೇಜಾರಾಗತ್ತೆ ರೀ ಮನ್ಸಿಗೆ. ಇದೊಂದು ಹೇಳೋದಕ್ಕ ನಾವು ಬದುಕಿದೀವಿ ಅಂತ ಅನ್ನಿಸ್ತದೆ.
ಅಂಡ್ ಅದೊಂದು ತಾಯಿ ಜೀವ ಸರ್. ಬರೀ ನಾವು ನಟಿಯಾಗಿ ಅವ್ರನ್ನ ನೋಡೋದಲ್ಲ, ಮಗಳನ್ನ ಕಳ್ಕೊಂಡಾಗ ಆದಂತಹ ನೋವು, ಆ ಇಳಿ ವಯಸ್ಸಿನಲ್ಲಿ ಗಂಡನನ್ನು ಕಳ್ಕೊಂಡ್ರು, ಒಂದ್ ರೀತಿ ಒಬ್ಬಂಟಿ ಜೀವನವನ್ನ ಸಾಗಿಸ್ತಾ ಇದ್ರು.
ಹೌದು ಹೌದೌದೌದು ಹೌದು ಹೌದು ಹೌದು. ಇಲ್ಲ, ಇಲ್ಲಿ ಏನಾಗುತ್ತೆ, ನಾವು ಈ ಸಮಾಜದೊಳಗೆ ಬಾಳಿ ಬದುಕ್ತಾ ಇದೀವಿ.
ಹೌದು.
ಹಲವರು ಹಲವು ತರ ಪ್ರಪಂಚದಲ್ಲಿ ಮಾತಾಡ್ತಾನೆ ಇರ್ತಾರೆ, ಆದ್ರೂ ನಾವು ಬದುಕಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು ಸರ್, ನಿಜ ಸರ್.
ನಿಮ್ಗೆ ಅರ್ಥ ಆಗ್ತಾ ಇದೆಯಾ ನಾನು ಹೇಳಿದ್ದು? ಬದುಕಲೇಬೇಕು, ಬಾಳ್ಲೇಬೇಕು.
ಹೌದು
ಈ ಒಳಿಪೆಟ್ಟುಗಳು, ಕಲ್ಲೇಟುಗಳು, ಮಾತಿನ ಏಟುಗಳು, ನೋವಿನ ಏಟುಗಳು ಕೇಳ್ಕೊಂಡು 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 ಈ ಜೀವ ಸವಿತಾ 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 ನಮಗೇ ಗೊತ್ತಿಲ್ದಿನ ಸಡನ್ ಆಗಿ ಒಂದು ದೂರವಾಣಿ ಕರೆ ಬರುತ್ತೆ, ಇನ್ನಿಲ್ಲ ಅನ್ನುವಂಥದ್ದು, ಇನ್ನಿಲ್ಲ ಅನ್ನುವಂಥದ್ದು ತಾನೇ ಬರುತ್ತೆ ಇದೇ ಜೀವನ.
ಹೌದು. ನೀವು ಲೀಲಮ್ಮ ಅವ್ರನ್ನ ಕಳ್ಕೊಂಡಾಗ ನಿಮಗೆ ಯಾವ ರೀತಿಯ ಸಮಾಧಾನ ಮಾಡಿದ್ರು, ಆ ಸಮಾಧಾನ ಮಾಡಿದಂತಹ ದನಿ ಈಗ ನಮ್ಮೊಂದಿಗೆ ಇಲ್ವಲ್ಲ ಅಂತ ನಿಮಗೆ ನೆನಪಿಸ್ಕೊಂಡಾಗ ಭಾರಿ ಸಂಕಟ ಆಗ್ಬಿಡುತ್ತೆ ಸರ್.
ಅದೇ ನನ್ ಸಂಕಟ ಅಂದ್ರೆ ನನ್ನ ಕಣ್ಣೀರೇ, ಅದಕ್ಕೆ ಅಂಜಲಿ ಕಣ್ಣೀರೇ ಬಿಡ್ಬೇಕು. ಆ ಮಲ್ಲೇಶ್ವರಂನಲ್ಲಿ ಯಾರನ್ನ ನೋಡಕ್ ಹೋಗ್ಬೇಕು ಇನ್ಮೇಲೆ? ರುದ್ರಮ್ಮ ನಿಲಯದಲ್ಲಿ ರುದ್ರಮ್ಮನವ್ರ ಮಗಳನ್ನ ನೋಡಕ್ ಹೋಗ್ಬೇಕಾ?
ನಿಜ ಸರ್.
ಯಾರನ್ನ ನೋಡಕ್ ಹೋಗ್ಬೇಕು ನಾವಲ್ಲಿ? ಏನಿದೆ ಏನಿದೆ ರೀ?
ಇದು ದೊಡ್ಡ ಒಂದು ನಮ್ಮ ಜೀವನದಲ್ಲೇ ಎಲ್ಲಾರ್ಗೂ ಒಂದು ದೊಡ್ಡ ಒಂದು ಇದು ಹೇಗೆ ನಾನು ಹೇಳ್ಬೇಕು ಅಂತಂದ್ರೆ ನನ್ಗೇನು ಅರ್ಥ ಆಗ್ತಾ ಇಲ್ಲ ರೀ. ತಲೆನೇ ಕೆಟ್ಟೋಗುತ್ತೆ ಇದನ್ನ ನೆನ್ಸ್ಕೊಂಡ್ಬಿಟ್ರೆ ಮನುಷ್ಯ ಸಾಕು ಅನ್ನುವಂತ ಮಾತು ಬಂದ್ಬಿಡ್ತದೆ ಬಾಯಿನಲ್ಲಿ. ಅಷ್ಟೇ ನಾನು ಹೇಳಕ್ ಸಾಧ್ಯ, ಅಷ್ಟೇ ನಾನು ಹೇಳಕ್ ಸಾಧ್ಯ.
ಇನ್ನು ಅವರೊಟ್ಟಿಗಿನ ನೆನಪುಗಳನ್ನ ನೆನಪಿಸ್ಕೊಂಡು ಬದುಕೋದಷ್ಟೇ ಸರ್ ನಮ್ಮ ಜೊತೆ ಉಳ್ಕೊಂಡಿರೋದು.
ನಾನ್ ತಾಯಿ ಕಳ್ಕೊಂಡೇನೆ ನನ್ಗೆ ಹಾರ್ಟ್.
ಅವರೊಟ್ಟಿಗೆ ಹೆಂಗಿದ್ವಿ, ಏನ್ ಮಾತಾಡ್ತಾ ಇದ್ವಿ, ಹೇಗ್ ಬೆಳೆಸ್ಕೊ ಬಂದ್ರು ಅನ್ನೋದನ್ನ ಮಾತ್ರ.
ನಿಜ ಅಮ್ಮ, ಇದನ್ನ ನಾನು ಗಿಡಗಳು ತಗೊಂಡೋಗಿ ಅವ್ರ ಮನೇಲಿ ನಟ್ಕೊಟ್ಟು ಬರವೆ ನಾನು. ಅವ್ರಿಗಷ್ಟು ಅಭಿಮಾನ.
ಹ್ಮ್
ನಮ್ ವಿನು ಲೀಲಮ್ಮನ್ ಮಗ ರೈತನಾಗಿ ಇಷ್ಟು ಕೆಲಸ ಮಾಡ್ತಾನೆ ಅಂತ ಅದು ಪ್ರೀತಿ ಅವ್ರಿಗೆ. ಹರೇ ಕೃಷ್ಣದಲ್ಲಿ ಮೊಹಮ್ಮದ್ ರಫಿ ಅವರ ಹಾಡನ್ನ ನಾನು ಮಧುಬನ್ಮೆ ರಾಧಿಕಾ ಆಚಾರ್ಯ ಅಂತ ಹಾಡಿದಾಗ ಎದ್ದು ನಿಂತು ಕೈ ತಡೆದ್ರು.
ಹ್ಮ್ ಹ್ಮ್ ಹ್ಮ್
ಅವರ ಸಾಮಾನ್ಯ ವ್ಯಕ್ತಿಯ ಮಗ ಅಲ್ಲ ಅಂತ ಅಲ್ಲೇ ವೇದಿಕೆ ಮೇಲೆ ಹೇಳ್ಬಿಟ್ರು ಅವರು.
ಕಲ್ತ್ಕೊಂಡ್ ಬಂದವರು. Thank you, thank you sir, ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡಿದ್ದಕ್ಕೆ.
ನಿಜ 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 ನಿಜ.